ಬಿಸಿಯೂಟ ಸೇವಿಸಿ ಇಪ್ಪತ್ತೈದಕ್ಕೂ ಹೆಚ್ಚು ಶಾಲಾ ಮಕ್ಕಳು ಅಸ್ವಸ್ಥರಾಗಿರುವಂತಹ ಘಟನೆ ನಡೆದಿದೆ. belagavi ತಾಲೂಕಿನ ಮಾರ್ಕಂಡೇಯ ನಗರದಲ್ಲಿ ಒಂದು ಘಟನೆ ನಡೆದಿರೋದು. ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟ ಸೇವಿಸಿದ್ದಂತ ಮಕ್ಕಳು ಮಧ್ಯಾಹ್ನ ಬಿಸಿಯೂಟವನ್ನ ಸೇವಿಸಿದ ಬಳಿಕ ಅವರ ಆರೋಗ್ಯದಲ್ಲಿ ಏರುಪೇರು ಕಾಣಿಸಿಕೊಂಡಿದೆ. ಹಲ್ಲೆ ಬಿದ್ದಿದ್ದಂತ ಆಹಾರವನ್ನ ಸೇವಿಸಿದ್ದಾರೆ ಮಕ್ಕಳು. ಅಸ್ವಸ್ಥಗೊಂಡ ಅನುಮಾನ, ಹೊಟ್ಟೆ ನೋವು, ವಾಂತಿ, ತಲೆ ಸುತ್ತು ಇದೆಲ್ಲ ಬರ್ತಾ ಇದ್ದ ಹಾಗೇನೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಖಾಸಗಿ ಆಸ್ಪತ್ರೆ ಮತ್ತು ಬಿಮ್ಸ್ನಲ್ಲಿ ಇಪ್ಪತ್ನಾಲ್ಕು ಶಾಲಾ ಮಕ್ಕಳನ್ನ ದಾಖಲು ಮಾಡಲಾಗಿದೆ. ಆಸ್ಪತ್ರೆಗೆ ಡಿಎಚ್ಒ ಡಾಕ್ಟರ್ ಈಶ್ವರ ಗಡಾದ್, ಡಿಡಿಪಿಐ ಲೀಲಾವತಿ ಭೇಟಿಯನ್ನ ನೀಡಿದ್ದಾರೆ. belagavi ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ನಡೆದಿರೋದು. ಇಪ್ಪತ್ತೈದಕ್ಕೂ ಹೆಚ್ಚು ಶಾಲಾ ಮಕ್ಕಳು ಅಸ್ವಸ್ಥರಾಗಿರೋದು ಬಿಸಿ ಊಟವನ್ನ ಸೇವಿಸಿ. belagavi ಯ ಮಾರ್ಕಂಡೇಯ ನಗರದಲ್ಲಿ ಒಂದು ಘಟನೆ ನಡೆದಿದೆ. ಸೊ ಈಗ ಈ ಊಟಕ್ಕೆ ಹಲ್ಲಿ ಬಿದ್ದಿತ್ತಾ ಅನ್ನುವಂಥ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಸೊ ಆ ಊಟವನ್ನು ಸೇವಿಸಿದ ಬಳಿಕವೇ ಇವರುಗಳ ಆರೋಗ್ಯದಲ್ಲಿ ಏರುಪೇರು ಆಗಿರುವಂಥದ್ದು. ಹಲ್ಲಿ ಬಿದ್ದಿದ್ದ ಆಹಾರವನ್ನು ಸೇವಿಸಿ ಅಸ್ವಸ್ಥಗೊಂಡಿರಬಹುದಾದ ಶಂಕೆಯನ್ನ ಸದ್ಯಕ್ಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಹೊಟ್ಟೆ ನೋವು, ತಲೆ ಸುತ್ತು, ವಾಮಿಟು ಇದೆಲ್ಲ ಶುರುವಾಗಿದೆ. ಸೊ ಯಾವಾಗ ಮಕ್ಕಳಲ್ಲಿ ಈ ಥರದ ಲಕ್ಷಣಗಳು ಕಾಣಿಸ್ಕೊಳ್ತೋ ಮಕ್ಕಳುಗಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟನ್ನು ಕೊಡಿಸಲಾಗ್ತಾ ಇದೆ. ಸದ್ಯ ಮಕ್ಕಳ ಆರೋಗ್ಯ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ.
ಹುಡುಗರಿಗೆ ಫುಡ್ ಪಾಯ್ಸನ್ ಆಗೈತೆ ರೀ. ಇವತ್ತು ಮಧ್ಯಾಹ್ನ ಊಟ ಮಾಡಿದ್ನಾಗ ಸ್ವಲ್ಪ ಹಲ್ಲಿದೇನೋ ಪ್ರಾಬ್ಲಮ್ ಆಗಿತ್ತಂತ. ಆ ಮೂಮೆಂಟ್ದಾಗ ಅವಕ್ಕೆ ಗೊತ್ತಾಗಿಲ್ಲ. ಆಮೇಲೆ ಮಸ್ತರ್ ಏನೋ ಗೊತ್ತಾಗಿ ಆಮೇಲೆ ಸಾಯಂಕಾಲ ಎಲ್ಲರಿಗೂ ದವಾಖಾನೆ ತಂದು ಸೇರ್ಸ್ಯಾರ. ಒಂದು ಒಂದು ಈಗ ಸದ್ಯಕ್ಕೆ ಒಂದು ಏಳು ಎಂಟು ಹುಡುಗರು ಶಿವಲ್ದಾಗ ಇದು ಮಾಡಿದಾರೆ. ಅವು ಕೆಲವೊಂದು ಹುಡುಗರಿಗೆ ಅಲ್ಲೇ ಲೋಕಲ್ ಹಾಸ್ಪಿಟ್ಲ್ದಾಗ ತೋರಿಸಿ ಕಳಿಸ್ಬಿಟ್ಟಾರೆ.
ಯಾವ ಶಾಲೆ ವಿದ್ಯಾರ್ಥಿಗಳು ಅವರು?
ಇದು ಮಾರ್ಕಂಡೆ ನಗರ್ ಶಾಲೆ ವಿದ್ಯಾರ್ಥಿಗಳು, ಹೈಸ್ಕೂಲ್,
ಹೈಸ್ಕೂಲ್, ಸರ್ಕಾರಿ ಶಾಲೆ.
ಸರ್ಕಾರಿ ಶಾಲೆ.
ಮಧ್ಯಾಹ್ನ ಏನೂ ಆಗಿಲ್ಲ ವಿದ್ಯಾರ್ಥಿಗಳು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಮಕ್ಕಳ ಆರೋಗ್ಯ ಪರಿಸ್ಥಿತಿ ಸದ್ಯ ಈಗ ಯಾವ ರೀತಿ ಆಗಿದೆ, ಜೊತೆಗೆ ಕಾರಣ ಏನು ಅನ್ನೋದೇನಾದ್ರೂ ಗೊತ್ತಾಯ್ತಾ ಕನ್ಫರ್ಮ್ ಆಗಿ?
ನೀತಿ ಬಿಸಿಯೂಟ ಸೇವಿಸಿ ಇಪ್ಪತ್ತ ಇಪ್ಪತ್ತೈದಕ್ಕೂ ಅಧಿಕ ಮಕ್ಕಳು ಶಾಲಾ ಮಕ್ಕಳು ಅಸ್ವಸ್ಥ ಆಗಿರ್ತಕ್ಕಂಥ ಪ್ರಕರಣ belagavi ತಾಲೂಕಿನ ಮಾರ್ಕಂಡೇಯ ನಗರದಲ್ಲಿ ನಡೆದಿದೆ. ಮಾರ್ಕಂಡೇಯ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿ ಊಟ ಸೇವಿಸಿದಂತ ಮಕ್ಕಳೇನಿದ್ದಾರೆ, ಆ ಮಕ್ಕಳಿಗೆ ಸಂಜೆ ಆರೋಗ್ಯದಲ್ಲಿ ಒಂದು ಏರುಪೇರಾಗಿರ್ತಕ್ಕಂಥದ್ದು. ತಕ್ಷಣಕ್ಕೆ ಆರೋಗ್ಯದಲ್ಲಿ ಏರುಪೇರಾದಂತ ಮಕ್ಕಳನ್ನ ಸ್ಥಳೀಯ ಏನು ಮಚ್ಚ ಆಸ್ಪತ್ರೆ ಖಾಸಗಿ ಆಸ್ಪತ್ರೆ ಕರ್ಕೊಂಡು ಹೋಗಲಾಗುತ್ತೆ. ಆಗ ಬಿಸಿ ಊಟ ಸೇವಿಸಿದ ಬಳಿಕವೇ ಈ ರೀತಿ ಆಗಿರ್ತಕ್ಕಂಥದ್ದು ಏನೋ ಪ್ರಾಥಮಿಕವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಮಕ್ಕಳ ಹೊಟ್ಟೆ ನೋವಾಗಿರ್ಬೋದು, ವಾಂತಿ ಭೇದಿ ಆಗಿರ್ಬೋದು, ತಲೆ ಸುತ್ತುವಂಥದ್ದಾಗಿರ್ಬೋದು, ಈ ರೀತಿಯ ಒಂದು ಲಕ್ಷಣಗಳು ಒಂದು ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಏನು ತಕ್ಷಣವೇ ಏನು ಆಸ್ಪತ್ರೆಗೆ D H doctor Ishwar Gadade ಆಗಿರ್ಬೋದು, ಡಿ ಡಿ ಪಿ ಲೀಲಾವತಿ ಹಿರೇಮಠ ಸೇರಿದಂತೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಈಗ ಏನು ಮಕ್ಕಳ ಆರೋಗ್ಯದಲ್ಲಿ ಏನೆಲ್ಲ ಏರುಪೇರಾಗಿದ್ವು ಎಲ್ಲ ಮಕ್ಕಳನ್ನು ಕೂಡ belagavi ಖಾಸಗಿ ಮತ್ತು belagavi ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಕೆಲವೊಂದಿಷ್ಟು ಅಂದ್ರೆ ಹತ್ತಕ್ಕೂ ಅಧಿಕ ಮಕ್ಕಳನ್ನ belagavi ಬಿಮ್ಸ್ ಆಸ್ಪತ್ರೆ ಮಕ್ಕಳ ವಾರ್ಡ್ನಲ್ಲಿ ಈಗ ಶಿಫ್ಟ್ ಮಾಡಿ ಒಂದು ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಸದ್ಯ ಮಕ್ಕಳ ಆರೋಗ್ಯದಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಆಗಿಲ್ಲ. ಈಗ ಮಕ್ಕಳ ಆರೋಗ್ಯ ಒಂದಿಷ್ಟು ಏನು ವಾಂತಿ ಭೇದಿ ಆಗಿದ್ದನ್ನು ಹೊರತುಪಡಿಸಿದ್ರೆ ಆ ರೀತಿ ಭಯ ಭಯಪಡುವಂತ ಯಾವುದೇ ರೀತಿಯ ಒಂದು ಸನ್ನಿವೇಶ ಇಲ್ಲ ಅನ್ನುವಂಥ ಮಾತನ್ನ ಈಗ ಅಧಿಕಾರಿಗಳು ಹೇಳಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಇದು belagavi ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಆದ್ರೆ ಏನು ಬಿಸಿ ಊಟದ ಹಲ್ಲಿ ಬಿದ್ದಿತ್ತು ಅನ್ನೋ ಕಾರಣಕ್ಕಾಗಿ ಈ ರೀತಿ ಆಗಿದೆ ಅಂತ ಹೇಳಿ ಶಂಕೆಯನ್ನು ವ್ಯಕ್ತಪಡಿಸಲಾಗಿದೆ. ಇದನ್ನ ತನಿಖೆ ಬಳಿಕವೇ ಮಕ್ಕಳ ಒಂದು ಆರೋಗ್ಯದಲ್ಲಿ ಆಗಿರ್ತಕ್ಕಂಥ ಏರುಪೇರಿಗೆ ಮತ್ತು ಬಿಸಿ ಊಟದಲ್ಲಿ ಆಗಿರ್ತಕ್ಕಂಥ ಏನು ಆ ಅವಾಂತರ ಏನಿದೆ ಅದ್ರ ಬಗ್ಗೆ ತನಿಖೆ ಬಳಿಕವೇ ಒಂದು ಸ್ಪಷ್ಟವಾಗಿ ಏನು ಯಾವ ಕಾರಣಕ್ಕಾಗಿ ಮಕ್ಕಳಿಗೆ ಈ ರೀತಿ ಆಯ್ತು ಅನ್ನೋದು ಕೂಡ ಗೊತ್ತಾಗ್ಬೇಕಾಗತ್ತೆ ನೀತಿ. ಇದು ಒಂದು ಅಂಶ. ಆದ್ರೆ ಮತ್ತೊಂದ್ ಕಡೆ ಏನಂದ್ರೆ ನೀತಿ, ಈ ಒಂದು ಮಕ್ಕಳಲ್ಲಿ ಕೆಲವು ಮಕ್ಕಳಲ್ಲಿ ಕಾಣಿಸ್ಕೊಂಡಂತ ಒಂದು ವಾಂತಿ ಭೇದಿಯಿಂದ ಅನೇಕ ಮಕ್ಕಳು ಕೂಡ ನಾವು ಕೂಡ ಬಿಸಿ ಊಟ ಸೇವಿಸಿದ್ದೇವೆ ಅನ್ನುವಂಥ ಭಯದಿಂದ ಕೂಡ ಒಂದಿಷ್ಟು ಮಕ್ಕಳು ಆಸ್ಪತ್ರೆಗೆ ಬಂದು ದಾಖಲಾಗಿರ್ತಕ್ಕಂಥ ಘಟನೆ ಕೂಡ ನಡೆದಿದೆ ನೀತಿ.
Thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.